ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಮತ್ತು ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ಡಯಾಬಿಟಿಕ್ ಅಂದರೆ ಶುಗರ್, ಸಕ್ಕರೆ ಕಾಯಿಲೆ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಯಾರ್ಯಾರು ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಕ್ಕರೆ ಕಾಯಿಲೆ ಫಸ್ಟ್ ಸ್ಟೇಜಲ್ಲಿ ಬಂದಾಗ ಗೊತ್ತಾಗುತ್ತೆ ನಿಮಗೆ, ಸಕ್ಕರೆ ಕಾಯಿಲೆ ಸ್ಟಾರ್ಟ್ ಆಗ್ತಿದೆ, ವೀಕ್ ಆಗ್ತಾ ಇದ್ದಾರೆ, ಸಣ್ಣ ಆಗ್ತಾ ಇದ್ದಾರೆ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ಸೊ ನೀವು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ಕೊಂಡಾಗ ಶುಗರ್ ಇದೆ ಅಂತ ಹೇಳ್ತಾರೆ, ಫಸ್ಟ್ ಲೆವೆಲಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಆವಾಗ ನೀವು ಟ್ಯಾಬ್ಲೆಟಿನ ಅವಶ್ಯಕತೆ ಇರೋದಿಲ್ಲ. ಆವಾಗ ನಿಮ್ಗೆ ಅವ್ರು ಕೆಲವೊಂದು ಡಯಟ್ಗಳನ್ನು ಹೇಳ್ತಾರೆ. ಡಯಟ್ ಅಂದರೆ ತಿನ್ನೋದ್ರಲ್ಲಿ ಡಯಟ್ ಅಲ್ಲ, ಎಲ್ಲ ತಿನ್ನಿ, ಬಟ್ ವಾಕಿಂಗ್ ಅಂತೂ ಕಂಪಲ್ಸರಿ. ವಾಕಿಂಗಲ್ಲಿ ನೀವು ಸ್ಟಾರ್ಟಿಂಗ್ ಫಸ್ಟ್ ಲೆವೆಲಲ್ಲಿ ಕಂಟ್ರೋಲ್ ಮಾಡಿ ಇಟ್ಕೊಬೋದು ನಿಮ್ಮ ಶುಗರ್ ಲೆವೆಲನ್ನು ಅಂತ ಹೇಳ್ಬಿಟ್ಟು. ಇನ್ನೊಂದು ಬಂದ್ಬಿಟ್ಟು ಶುಗರ್ ಲೆವೆಲ್ ಜಾಸ್ತಿ ಆಗ್ತಾ ಇದ್ದಂಗೆ ಟ್ಯಾಬ್ಲೆಟ್ ತೊಗೊಂಡು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಟ್ಯಾಬ್ಲೆಟು ಕಂಪಲ್ಸರಿಯಾಗಿ ಒನ್ ಟೈಮ್ ತೊಗೊಳ್ಳೇಬೇಕಾಗುತ್ತೆ ಸೆಕೆಂಡ್ ಸ್ಟೇಜಿಗೆ ಬಂದಮೇಲೆ. ಅದರಲ್ಲಿ ಇವಾಗ ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥದ್ದು ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ಆಲ್ ಎಲ್ಲ ವೆಜಿಟೇಬಲ್ಸ್ ಫ್ರೂಟ್ಸ್ಗಳನ್ನು ತಿನ್ನಿ. ಮಾಮೂಲಿಯಾಗಿ ಎಷ್ಟು ನಾವು ಕ್ವಾಂಟಿಟಿ, ಒಂದು ಆ್ಯಪಲ್ ತಿನ್ನೋ ಜಾಗದಲ್ಲಿ ಒಂದು ಸ್ಲೈಸ್ ಆಫ್ ಪೀಸಸ್ಸನ್ನು ತಗೊಳ್ಬೇಕಾಗತ್ತೆ. ದಾಳಿಂಬೆಯಲ್ಲೂ ಅಷ್ಟೇ, ಒಂದು ದಾಳಿಂಬೆ ತಿನ್ನುವಲ್ಲಿ ಒಂದು 4-5 ಕಾಳು ದಾಳಿಂಬೆಗಳನ್ನ ತಿನ್ಬೇಕಾಗುತ್ತೆ. ಸ್ವೀಟ್ ಆಗಿರುವಂಥ ಪದಾರ್ಥ ನೀವು ಎಷ್ಟು ತಗೊತೀರೋ ಅದರ ಕಾಲು ಭಾಗದಷ್ಟು ನೀವು ತಗೊಳ್ತಾ ಇರಬೇಕಾಗತ್ತೆ. ಹಾಗಂತೇಳಿ ತೀರಾ ಸ್ವೀಟ್ಸನ್ನು ನಿಲ್ಲಿಸಬಾರ್ದು. ಬಾಡಿಯಲ್ಲಿ ನಿಲ್ಲಿಸಿದ ತಕ್ಷಣ ನಿಮಗೆ ರಿಸಲ್ಟ್ ನಿಶಕ್ತಿ ಆಗೋದು, ಸುಸ್ತಾಗೋದು, ಪ್ರೋಟೀನ್ ಸಿಗದೆ ಹೋಗೋದು, ಫೈಬರ್ ಕಂಟೆಂಟ್ ಸಿಗದೆ ಇರೋದು, ಆ ಥರ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಅದ ಕಾರಣದಿಂದಾಗಿ ನಿಮಗೆ ಫ್ರೂಟ್ಸು, ವೆಜಿಟೇಬಲ್ಸ್, ಹಣ್ಣುಗಳನ್ನ ಸಡನ್ ಆಗಿ ನಿಲ್ಸಕ್ಕೆ ಹೋಗಬೇಡಿ. ಯಾವಾಗ ನಿಮ್ಮ ಶುಗರ್ ಲೆವೆಲ್ಲು ಕಂಟ್ರೋಲಿಗೆ ಬರ್ತಾ ಇಲ್ಲ, 500ರ ಮೇಲೆ ಹೋಗ್ತಿದೆ, ಡಾಕ್ಟರ್ಸ್ ಟ್ಯಾಬ್ಲೆಟ್ಸ್ ಕೊಟ್ಟರು, ನಾನು ವಾಕಿಂಗ್ ಮಾಡಿದೆ, ನಾನು ಫ್ರೂಟ್ಸ್ ಎಲ್ಲ ತಗೊತಿದ್ದೆ, ಇನ್ನೂ ಅನ್ಕಂಟ್ರೋಲಬಲ್ ಇದೆ, ಕಂಟ್ರೋಲೇ ಆಗ್ತಿಲ್ಲ, ಟ್ಯಾಬ್ಲೆಟ್ಸ್ ಡಾಕ್ಟರ್ ಎರಡು ಟೈಮ್ ಹೇಳಿದ್ರು, ಇನ್ಸುಲಿನ್ ಹೇಳಿದ್ರು, ಇಂಥವರಿಗೆ ಕಂಪಲ್ಸರಿಯಾಗಿ ಟ್ಯಾಬ್ಲೆಟ್ಸ್ ಅಂತೂ 2 ಟೈಮ್ಸ್ ತಗೊಳ್ಳೇಬೇಕಾಗಿರುವಂಥದ್ದು. ಮತ್ತು ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ಮನೆಯಲ್ಲಿ ಸೀಬೆಕಾಯಿ, ಅಂದರೆ ಈ ಕಡೆ ಎಲ್ಲ ಚೇಪೆ ಹಣ್ಣು ಅಂತ ಹೇಳ್ತೀವಿ, ಚೇಪೆ ಹಣ್ಣಿನ ಚಿಗುರು ಎಲೆ ಮತ್ತು ಸೀತಾಫಲದ ಚಿಗುರು ಎಲೆ, ಸೀತಾಫಲ ಹಣ್ಣಿನ ಮರದ ಚಿಗುರು ಎಲೆ, ಈ ಎರಡು ಎಲೆಗಳನ್ನು ತಗೊಂಬಂದು, ಚಿಗುರುಗಳನ್ನು ತಗೊಂಬಂದ್ಬಿಟ್ಟು ನೀರಲ್ಲಿ ಚೆನ್ನಾಗಿ ಕಾಯಿಸಿ ಒಂದು ಲೋಟದ ನೀರನ್ನು ಅರ್ಧ ಲೋಟ ನೀರಷ್ಟು ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು.
ಇದಿಷ್ಟೇ ಮಾಡ್ಬೋದಾ? ಇಲ್ಲ. ಇದಿಷ್ಟೇ ಮಾಡಿದ ನಂತರ ನೀವು ವಾಕ್ ಕೂಡ ಮಾಡ್ಬೇಕು ಇದ್ರ ಜೊತೆಗೆ. ಆವಾಗ ನಿಮಗೆ ಟ್ಯಾಬ್ಲೆಟ್ಸ್ ತಗೊಳ್ತಾ ತಗೊಳ್ತಾ ಅದೆಷ್ಟೇ ಹೈ ಲೆವೆಲ್ ಇದ್ರೂ ಕಂಟ್ರೋಲ್ ಬರ್ತದೆ. ಮತ್ತು ನಿಮಗೆ ಟ್ಯಾಬ್ಲೆಟ್ಸ್ ಕೂಡ ಇನ್ಸುಲಿನ್ ಮೂಲಕ ಹೋಗಿದ್ರು ಕೂಡ ಇನ್ಸುಲಿನ್ನ ಕೂಡ ನೀವು ಸ್ಟಾಪ್ ಮಾಡುವಂಥದ್ದು ಒಂದೇ ಸಲ ಆಗಲ್ಲ. 1 to 2-3 months ನೀವು ತಗೊಳ್ತಾ ಬಂದಾಗ, ವಾಕಿಂಗ್ ಮಾಡ್ಕೊಂಡು ಬಂದಾಗ, ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಮಾಡಿದ್ರೆ ಒಳ್ಳೇದು. ಇವಾಗ ಮಳೆ ಬಂತು, ಬಿಸಿಲು ಬಂತು, ಚಳಿಗಾಲ ಮಾಡೋಕ್ಕಾಗಲ್ಲ ಅಂದಾಗ ನೀವು ಬೆಳಗ್ಗೆ ಒಂದು 8 ಗಂಟೆಗೆ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಬೆಳಗ್ಗೆ 6ರಿಂದ 7 ಗಂಟೆ ನಾರ್ಮಲ್ ಆಗಿ ವಾಕಿಂಗ್ ಹೋಗುವಂಥದ್ದು. ಈ ಥರ ವಾಕಿಂಗ್ ಮಾಡಿಕೊಂಡು ಈ ಒಂದು ಜ್ಯೂಸನ್ನು ನೀವು ಬೆಳಗ್ಗೆ ಹೊತ್ತು ಕುಡೀತಾ ಬಂದರೆ ನಿಮಗೆ ಶುಗರ್ ಅನ್ನೋದು ತುಂಬ ಲೆವೆಲ್ ಕಂಟ್ರೋಲ್ ಆಗುತ್ತೆ. ಈವನ್ ಸುಮಾರು ಜನ ಕೂಡ ಮಾಡ್ತಿದ್ದಾರೆ. ಸುಮಾರು ಜನರಿಗೆ ಲೆವೆಲ್ಗಳು, ಶುಗರ್ ಲೆವೆಲ್ಗಳು ತುಂಬ ಕಡಿಮೆ ಅಂದರೆ ಕಂಟ್ರೋಲಲ್ಲಿ ಬರ್ತಿದೆ. ಸೊ ಒಂದೊಂದೇ ಟ್ಯಾಬ್ಲೆಟ್ನ ಮೆಡಿಕೇಷನ್ ಏನಿದೆಯೋ ಅದನ್ನು ಸ್ಟಾಪ್ ಮಾಡ್ತಾ ಬರ್ತಾ ಇದ್ದಾರೆ ಕೆಲವೊಂದು ಡಾಕ್ಟರ್ಸ್, ಕೆಲವೊಂದು ಪೇಷಂಟ್ಸ್ಗೆ, ಕರೆಕ್ಟಾಗಿ ಮಾಡ್ತಾ ಇರೋವಂಥ ಪೇಷಂಟ್ಸ್ಗೆ. ಸೊ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ನೋಡಿರುವಂಥದ್ದು, ಕೆಲವ್ರು ಏನು ಮಾಡ್ತಾರೆ ಅಂದರೆ ಆಲ್ಕೋಹಾಲ್ ತೊಗೋತಾರೆ. ಆಲ್ಕೋಹಾಲ್ ತೊಗೊಂಡಾಗ ಹೈ ತೋರಿಸುತ್ತೆ. ಸೊ ಅಂಥವರು ಕೂಡ ಈ ಒಂದು ರೆಮಿಡಿನ ಉಪಯೋಗಿಸಿ ಕಂಟ್ರೋಲ್ನ ತಗೊಂಡ್ಬಂದಿದ್ದಾರೆ, ಕಂಟ್ರೋಲ್ ಆಗೇ ಇದ್ದಾರೆ ನಾನು ನೋಡಿರುವಂಥದ್ದು. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Thank you.